ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಬುಧವಾರದ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬುಧವಾರದ ಎಪಿಸೋಡಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ವಿಷಯನ ನಾನು ನಿಮಗೆ ಕನ್ಫರ್ಮ್ ಮಾಡಿಬಿಡ್ತೀನಿ. ಏನಪ್ಪ ಅಂತಂದರೆ, ಏನು ಈ ಕಬಡ್ಡಿ ಗೇಮನ್ನು ನಮ್ಮ ರಘು ಸರ್ ಅವರು ಆಡಿಸ್ತಾ ಇರ್ತಾರೆ. ನಮ್ಮ ರಘು ಸರ್ ಅವರು ಕಬಡ್ಡಿ ಗೇಮನ್ನು ಆಡಿಸೋ ಟೈಮಲ್ಲಿ ಒಂದು ಕಡೆ ಜಾನ್ವಿ ಮತ್ತು ನಮ್ಮ ರಕ್ಷಿತಾ ಗೇಮ್ ಆಡ್ತಾ ಇರ್ತಾರೆ. ಆ ಕಡೆ ಸ್ಪಂದನ ಅಂದರೆ ಸ್ಪಂದನ ಸೋಮಣ್ಣ ಮತ್ತು ರಾಶಿಕಾ ಗೇಮ್ ಆಡ್ತಾ ಇರ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಸ್ಪಂದನ ಸೋಮಣ್ಣ ಮತ್ತು ರಾಶಿಕಾ ರಕ್ಷಿತನ ತುಂಬ ಗಟ್ಟಿಯಾಗಿ ಇಟ್ಕೊಂಡಿರ್ತಾರೆ. ತುಂಬ ಗಟ್ಟಿಯಾಗಿ ಇಟ್ಕೊಂಡಿದ್ದಾಗ ಏನಾಗುತ್ತೆ ಅಂದರೆ, ರಕ್ಷಿತನಿಗೆ ಉಸಿರಾಡೋಕ್ಕಾಗಲ್ಲ, ಆಯಿತಾ? ಉಸಿರಾಡೋಕ್ಕಾಗದಿದ್ದಾಗ ರಕ್ಷಿತಾ ಏನು ಮಾಡ್ತಾಳೆ, ಅವಳ ಲೆಫ್ಟ್ ಹ್ಯಾಂಡಿಂದ ಮಣ್ಣನ್ನು ತೆಗ್ದು ಹಿಂಗೆ ಅಂತಾಳೆ, ಆಯಿತಾ? ಅದು ರಾಶಿಕನಿಗೆ ಮಣ್ಣು ಎರಚೋದಲ್ಲ, ಅವಳು ಬೇಕು ಅಂತ ಎರಚೋದಲ್ಲ. ಈ ಥರ ಕತ್ನ ಹಿಂಗೆ ಹಿಡ್ಕೊಂಡಾಗ ಉಸಿರಾಡೋಕ್ಕಾಗಲ್ವಲ್ಲ. ಈಗ ಈ ಬ್ರೀತಿಂಗ್ ಪ್ರಾಬ್ಲಮ್ ಆದಾಗ, ಇಲ್ಲ ನಮಗೆ ಉಸಿರುಗಟ್ಟಿದಾಗ ನಾವು ಒದ್ದಾಡೋ ಸ್ಥಿತಿಲಿ ಏನು ಮಾಡ್ತೀವಿ ಹೇಳಿ, ಆಯಿತಾ? ಹಾಗೆ ರಕ್ಷಿತಾ ಅವಳ ಲೆಫ್ಟ್ ಹ್ಯಾಂಡಿಂದ ಆ ಮಣ್ಣನ್ನು ಹಿಂಗೆ ಈ ಥರ ಕೊಡವಿದ್ದಷ್ಟೆ, ಹಿಂಗೆ ಚೆಲ್ಲಿದ್ದಷ್ಟೆ, ಆಯಿತಾ? ಅದನ್ನು ಯಾರು ನಮ್ಮ ಕ್ಯಾಪ್ಟನ್ ಆಗಿದ್ದಂತಹ ನಮ್ಮ ರಘು ಅವರು ಹೇಳ್ತಾರೆ, ಆಯಿತಾ? ಅವಳಿಗೆ ನೀವು ಆ ಥರ ಉಸಿರುಗಟ್ಟೋ ರೀತಿ ಹಿಡ್ಕೊಂಡಿದ್ರಿ, ಅವಳು ಒದ್ದಾಡ್ಬೇಕಾದ್ರೆ ಆ ರೀತಿ ಮಾಡಿರೋದು, ಅವಳು ಮಣ್ಣನ್ನು ತೂರಿಲ್ಲ ರಾಶಿಕನಿಗೆ ಅನ್ನೋದನ್ನು ಓಪನ್ ಆಗಿ ಹೇಳ್ತಾರೆ. ಅದನ್ನು ಅಬ್ಸರ್ವ್ ಮಾಡಿದಂತಹ ಗಿಲ್ಲಿ ಕೂಡ ಅದೇ ಹೇಳ್ತಾರೆ. ಸರಿ, ನಿಮ್ಗೊಂದು ಕನ್ಫರ್ಮ್ ಬಂದಿದೆ ಅಂದ್ಕೊಳ್ತೀನಿ. ಯಾಕೆಂದರೆ ತುಂಬ ಜನ ರಕ್ಷಿತಾ ರಾಶಿಕನಿಗೆ ಮಣ್ಣನ್ನು ತೂರಿದ್ಲು, ಮಣ್ಣನ್ನು ಹಾಕಿದ್ಲು, ಮಣ್ಣನ್ನು ಇದು ಮಾಡಿದ್ಲು ಅಂತ ಹೇಳ್ತಾ ಇದ್ದೀರಾ. ಅದನ್ನ ಹೋಗಿ ಇನ್ನೊಂದು ಸರಿ ನೀವು ಎಪಿಸೋಡಲ್ಲಿ ಕ್ಲಿಯರಾಗಿ ನೋಡಿ. ಅಲ್ಲಿ ಕ್ಯಾಪ್ಟನ್ ರಘು ಅವರೇ ಮೆನ್ಷನ್ ಮಾಡಿದ್ದಾರೆ. ಅಂದರೆ ತುಂಬ ಉಸಿರುಗಟ್ಟಂಗೆ ಹಿಡ್ಕೊಂಡಾಗ ಅವಳು ಒದ್ದಾಡ್ಬೇಕಾದ್ರೆ ಆ ರೀತಿ ಮಾಡಿರೋದು, ಅವಳು ಮಣ್ಣು ಹಾಕಿದ್ದಲ್ಲ ಅಂತ ಇದಕ್ಕೊಂದು ಕ್ಲಿಯರಿಟಿ ನಿಮಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಓಕೆ, ಏನು ಬುಧವಾರದ ಎಪಿಸೋಡ್ ಇದೆ, ಸ್ಟಾರ್ಟಲ್ಲೇ ಸ್ಟಾರ್ಟ್ ಆಗುವಂತಹ ಈ ಅಡುಗೆ ಗಲಾಟೆ, ಅಡುಗೆ ಮತ್ತು ಮನೆಗೆಲಸದ ಗಲಾಟೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಂದು ವ್ಯಕ್ತಿ ಎಲ್ಲದನ್ನು ಮಾಡ್ತಿದ್ದಾನೆ ಅಂದ ಮಟ್ಟಿಗೆ ಅವನನ್ನು ಒಂಥರ ಮನೆ ಕೆಲಸದ ಥರ ಇಲ್ಲ ಸ್ಲೇವ್ ಥರ ನೋಡಬಾರ್ದು, ಆಯಿತಾ? ಯಾಕೆಂದರೆ ಅಲ್ಲಿ ಸಾಕ್ಷಿಯಾಗಿ ಎಲ್ಲರೂ ಇದ್ದಾರೆ, ಎಲ್ಲರೂ, ಆಯಿತಾ? ಚಂದ್ರಪ್ರಭಾ ಹೇಳ್ತಾರೆ, ರಕ್ಷಿತಂದು ಏನು ಹೇಳಂಗೆ ಇಲ್ಲ, ಪಾಪ ಹುಡುಗಿ ಎಲ್ಲ ಮಾಡ್ತಾ ಇರ್ತಾರೆ. ಈಗ ನೋಡಿ ಒಂದು ರಾಶಿ ಪಾತ್ರೆ ಹಾಕೊಂಡು ತೊಳಿತಾ ಇದೆ, ಆಯಿತಾ? ಎಲ್ಲದೂ ಮಾಡುತ್ತೆ ಆ ಹುಡುಗಿ, ಆ ಹುಡುಗಿನ ಒಳ್ಳೆ ಮನೆ ಕೆಲಸದವ್ರು ಮಾಡ್ಕೊಂಡಿದ್ದಾರೆ ಅಂತ ಚಂದ್ರಪ್ರಭಾ ಹೇಳ್ತಾರೆ. ಈ ಕಡೆ ಗಿಲ್ಲಿ ಹೇಳ್ತಾರೆ, ಆ ಹುಡುಗಿನೇ ಇವರೇ ಮನೆ ಕೆಲಸದ ಹುಡುಗಿ ಮಾಡ್ಕೊಂಡಾರ ಅಂತ ಗಿಲ್ಲಿ ಹೇಳ್ತಾನೆ. ಆ ಹುಡುಗಿ ಪಾಪ ಎಲ್ಲ ಮಾಡುತ್ತೆ ಅಂತ ಇನ್ಕ್ಲೂಡಿಂಗ್ ರಘು ಹೇಳ್ತಾರೆ.
ಆಯಿತಾ? ಅಲ್ಲಿರುವಂತಹ ಅಭಿಷೇಕ್ ಹೇಳ್ತಾರೆ, ಅಲ್ಲಿರುವಂತಹ ಎಲ್ಲರೂ ಕೂಡ ರಕ್ಷಿತಾ is A correct, ಅವಳು ಪರ್ಫೆಕ್ಟಾಗಿ ಗೇಮ್ ಆಡ್ತಾ ಇಲ್ಲಿ ಮನೆಯಲ್ಲಿ ಚಂದ್ರಪ್ರಭಾ ಅದು ಹೇಳ್ತಾರೆ, ಈ ಮನೆಯಲ್ಲಿ ಕರೆಕ್ಟಾಗಿ ಗೇಮ್ ಆಡ್ತಿರೋದು ರಕ್ಷಿತಾ ಒಬ್ಳೆ ಅನ್ನೋದನ್ನು, ಆಯಿತಾ? ಅಷ್ಟೆಲ್ಲ ಕಂಟೆಸ್ಟೆಂಟ್ ಬಾಯಲ್ಲಿ ರಕ್ಷಿತಾ ಸೂಪರು, ಅವಳ ಪಾಡಿಗೆ ಅವಳಿದ್ದಾಳೆ, ಎಲ್ಲರಿಗೂ ಅಡುಗೆ ಮಾಡ್ತಾಳೆ, ಎಲ್ಲ ಕೆಲಸ ಅವಳೇ ಮಾಡ್ತಾಳೆ ಅಂತ ಅಷ್ಟು ಕಂಟೆಸ್ಟೆಂಟ್ ಬಾಯಲ್ಲಿ ಬರ್ತಿದೆ ಅಂತಂದರೆ ರಕ್ಷಿತಾ ಮಾಡ್ತಾಳೆ ಅಂತ ತಾನೇ ಅರ್ಥ, ಸರಿನಾ? ಓಕೆ, ಈ ಒಂದು ಇದನ್ನ ಆಯಿತಾ ಹುಟ್ಟಾಕಿದ್ದು ಹೆಂಗಪ್ಪ ಅಂತಂದರೆ, ಆಯ್ತಾ, ಅದೇ ಹೇಳ್ತಾರಲ್ವ, ಈ ಕೆಲವರಿಗೆ ಬಾಯಲ್ಲಿ ಮಾತ್ರ ಕೈಯಲ್ಲಿ ಏನು ಅರಿಯಲ್ಲ ಅಂತಾರಲ್ಲ, ಅದು 100% ಸತ್ಯ. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಆಗಲಿ, ರಾಶಿಕಾ ಆಗಲಿ, ರಿಷಾ ಆಗಲಿ, ಇವರೆಲ್ಲ ಏನು ಗೊತ್ತಾ, ಸುಮ್ಮನೆ ಆಯಿತಾ ಹಿಂಗೆ ಹೇಳ್ತಾರಲ್ಲ, ಮಾತಾಡಿಕೊಂಡು ಜಗಳ ಮಾಡಿಕೊಂಡು ಬಿಗ್ ಬಾಸ್ ಮನೇಲಿ ಶೋಕಿ ಮಾಡಿಕೊಂಡು ಗಾಸಿಪ್ ಮಾಡ್ಕೊಂಡು ಬದುಕೋರು ಇವರು, ಸರಿಯಾ? ಬಟ್ ಇವರಿಗೆ ಏನು ಗೊತ್ತಾ, ಏನಾದರೂ ಒಂದು ಹೇಳಿದ್ರೆ ಇವರಿಗೆ ಹೆಂಗೆ ಹತ್ಕೊಂಡು ಉರಿಯುತ್ತೆ ಅದೇ ಇಡೀ ಎಲ್ಲರೂ ಆಯಿತಾ ರಕ್ಷಿತನ ಹತ್ರ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಆದರು. ಆಗ ನಮ್ಮ ರಘು ಅವ್ರು ಹೇಳ್ತಾರೆ, ನೀವು ಯಾಕೆ ಎಲ್ಲರೂ ಅವಳಿಗೆ ಬೈತಾ ಇದ್ದೀರಾ, ನೀವು ಎಲ್ಲರೂ ಬೈಯ ಅಂತ ತಪ್ಪ, ಆ ಹುಡುಗಿ ಏನು ಮಾಡಿದೆ ಅಂತ. ಇಲ್ಲಿ ಅಶ್ವಿನಿ ಗೌಡೊಂದೊಂದು ಪ್ರಾಬ್ಲಮ್ ಏನು ಗೊತ್ತಾ, ಗುಂಪುಗಾರಿಕೆ ಮಾಡೋದು, ಆಯಿತಾ? ಆ್ಯಕ್ಚುಲಾಗಿ ಆಯಿತಾ, ರಿಷಾ ಗೌಡ ಮತ್ತು ರಾಶಿಕಾ ಈಗ ಒಂಥರ ಅಶ್ವಿನಿ ಕೈಗೊಂಬೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಾರೆ, ಹೆಂಗೆ ಏನು ಮಾಡ್ತಾರೆ ಹಂಗೆ ರಿಯಾಕ್ಟ್ ಮಾಡ್ತಾರೆ, ಆಯಿತಾ? ಕೊನೆಗೆ ಏನೆಲ್ಲ ನಾಟಕ ಮಾಡೋದ್ರು, ನನಗೆ ಕೈ ಕಿತ್ತೋಗಿದೆ, ನಾನು ಅಡುಗೆ ಮಾಡಲ್ಲ, ಪಾತ್ರೆ ತೊಳಿತೀನಿ ಇಲ್ಲ, ಅದನ್ನು ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ ರಕ್ಷಿತಾ. ಪಾತ್ರೆ ತೊಳೆಯೋದು ಕಷ್ಟನಾ, ಅಡುಗೆ ಮಾಡೋದು ಕಷ್ಟನಾ? ನಮ್ಮ ಕೈಗೆ ಏನಾದ್ರು ಆದರೆ ಅಡುಗೆ ಮಾಡೋದು ಸ್ವಲ್ಪ ಈಸಿ, ಪಾತ್ರೆ ತೊಳೆಯೋದೇ ತಾನೇ ಕಷ್ಟ. ಅದಕ್ಕೆ ನಮಗೆ ಈಗ ಅದು ಸೋಪ್ ಇರ್ಬೋದು, ಅದು ಬ್ರಷ್ಷು, ಅದು ಇಟ್ಕೊಂಡು ತೊಳೆಯೋತ್ತಿಗೆ ಇನ್ನೂ ಕೂಡ ಅದು ಆಯಿತಾ ವಾಟ್ರ್ ಹೋಗಿ ಇನ್ನೂ ಕೂಡ ನೋವಾಗುತ್ತೆ, ಆಯಿತಾ? ಅದನ್ನು ಗಿಲ್ಲಿ ನಟ ತುಂಬ ಚೆನ್ನಾಗಿ ಆ ಅಡುಗೆ ಮನೇಲಿ ಕಾಮಿಡಿ ಮಾಡಿದ್ರು. ಆಮೇಲೆ ಕೊನೆಗೆ ಇಲ್ಲ ನಾವು ಹಂಗಲ್ಲ ಹಿಂಗಲ್ಲ ಅಂತೇಳ್ಬಿಟ್ಟು ಕೊನೆಗೆ ನಾವು ಅಡುಗೆ ಮಾಡ್ತೀವಿ ಅಂತ ಬಂದ್ರಪ್ಪ. ಯಾರ್ಯಾರು ಅಂದರೆ ಇದೇ ಆಯಿತಾ, ರಿಷಾ ಗೌಡ, ರಾಶಿಕಾ, ಅಶ್ವಿನಿ ಗೌಡ ನಾವು ಅಡುಗೆ ಮಾಡ್ತೀವಿ ಅಂತ ಬಂದರು. ಅವ್ರಿಗೆ ಅಡುಗೆ ಮಾಡೋಕ್ಕೆ ಒಬ್ಬರು ಕೈಲಾಗಲ್ಲ, 4 ಜನದ ಗುಂಪು ಬೇಕು. ಅದ್ರ ಜೊತೆಗೆ ತರಕಾರಿ ಕಟ್ ಮಾಡೋಕ್ಕೆ ಸೂರಜ್ ಬೇರೆ ಇದ್ದರು, ಆಯಿತಾ? ಸೂರಜ್ ಹೆಂಗೆ ಗೊತ್ತಾ, ಸೂರಜ್ ಒಂಥರ ಈ ದಮ್ಮಿಲ್ದಿದ್ದ ಪ್ರಾಣಿ, ಅಲ್ಲೇನಿಲ್ಲ, ಸತ್ವ ಏನಿಲ್ಲ, ಬರೀ ಅವ್ರು ಇಲ್ಲಿಗೆ ಬಂದಿರೋದು ಏನಕ್ಕೆ ಗೊತ್ತಾ, ಸೂರಜ್ ಅವರು ರಾಶಿಕನ್ ಜೊತೆ ಫ್ಲರ್ಟ್ ಮಾಡೋಕ್ಕೆ, ರಾಶಿಕನ್ ಜೊತೆ ಇರೋಕ್ಕೆ ಬಿಟ್ಟರೆ ಅವ್ರು ನನಗನ್ಸಿರೋ ಪ್ರಕಾರಗೆ ಆಯಿತಾ, ಅವರು ಬಿಗ್ ಬಾಸ್ ಮನೆಯಲ್ಲಿ ಅವರು ವಿನ್ ಆಗಕ್ಕೆ ಬಂದಿಲ್ಲ, ಅವರು ಏನೋ ಒಂದು ಅಚೀವ್ ಮಾಡೋ ಒಂದು ಕಾನ್ಸೆಪ್ಟಲ್ಲಿ ಅವ್ರು ಬಂದಿಲ್ಲ ಅನ್ನೋದು ನನಗೆ ಓಪನ್ ಆಗಿ ಗೊತ್ತಾಗ್ತದೆ. ಅವರು ಕೂಡ ಆಯಿತಾ ರಾಶಿಕನಿಗೆ ಬಕೆಟ್ ಹಿಡಿತಾ ಇದ್ದಾರೆ, ಅಶ್ವಿನಿಗೆ ಬಕೆಟ್ ಹಿಡಿತಾ ಇದ್ದಾರೆ. ಅವರು ಸೂರಜ್ ಅವರು ರಕ್ಷಿತನ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ನನಗೊಂದು ಅರ್ಥ ಆಗ್ತಾ ಇಲ್ಲ, ಆಯಿತಾ? ಕಂಪ್ಲೇಂಟ್ ಮಾಡೋಕ್ಕೂ ನಿಮಗೆ ಆ ಒಂದು ಆಯಿತಾ ಇದಿರಬೇಕು, ಯೋಗ್ಯತೆ ಇರಬೇಕು ಅಂತ ನಾನು ಸೂರಜ್ ಅವರಿಗೆ ಹೇಳ್ತೀನಿ. ಆಮೇಲೆ ಇವರು ಎಲ್ಲ ಗುಂಪು ಸೇರ್ಕೊಂಡು ಅಡುಗೆ ಮನೆಗೆ ಬಂದ್ರಪ್ಪ. ಅಡುಗೆ ಮನೆಗೆ ಬಂದವರು ಅಡುಗೆಗೆ ಬೇಕಾದ ಪಾತ್ರೆಗಳನ್ನ ತೊಳ್ಕೊಳೋ ಯೋಗ್ಯತೆ ಇಲ್ಲ ಇವರಿಗೆ. ಮತ್ತೆ ಆ ಹುಡುಗಿಗೆ ಹೇಳ್ತಾರೆ ಅಡುಗೆ ಮಾಡೋ ಪಾತ್ರೆ ತೊಳ್ಕೊಡುವ ಅಂತ. ಇದರಲ್ಲೇ ಗೊತ್ತಾಗುತ್ತಲ್ವಾ ರಕ್ಷಿತನ ಮೆಂಟಾಲಿಟಿ ಏನು, ರಕ್ಷಿತನ ವ್ಯಕ್ತಿತ್ವ ಏನು, ಅದೇ ಇವ್ರದ್ದು ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ, ಸರಿಯಾ? ನನಗೆ ಪ್ರತಿ ಸರಿ ಆಯಿತಾ ಬಿಗ್ ಬಾಸ್ ಬಂದಾಗ ನನಗೆ ಇಂಥದ್ದೊಂದು ಗುಂಪಿರುತ್ತೆ ಪ್ರತಿ ಸೀಸನ್ನಲ್ಲೂ. ಅಂದರೆ ಡಾಮಿನೇಟಿಂಗ್ ಮಾಡ್ಕೊಂಡೇ ಬದುಕೋದು, ಆಯಿತಾ? ಬರೀ ಮಾತಲ್ಲಿ ಒಡೆ ಸುಟ್ಕೊಂಡು ಆಯಿತಾ ಇದು ಮಾಡ್ಕೊಂಡು ಬದುಕೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ಅಲ್ಲ. ಇದೆಲ್ಲ ಸಾಲು ಆದಮೇಲೆ ಏನಪ್ಪ ಇದು ಹೆಂಗೆ ಹೇಳೋದು, ಡಿಪಾರನ್ನ ಎರಡು ಬೋರ್ಡ್ ಬರುತ್ತೆ. ಡಿಪಾರನ್ನ ಎರಡು ಬೋರನ್ನ ನಮ್ಮ ಕ್ಯಾಪ್ಟನ್ ರಘು ಅವರು ಧ್ರುವಂತ್ ಅವ್ರಿಗೂ ಮತ್ತು ಚಂದ್ರಪ್ರಭರಿಗೂ ಕೊಡ್ತಾರೆ. ಧ್ರುವಂತ್ ಅವ್ರು ಏನು ಗೊತ್ತಾ, ಒಂಥರ ಸ್ವಾಮೀಜಿ ಆಗ್ಬಿಟ್ರ ಅಂತ ನನಗೆ ಡೌಟ್ ಆಗ್ತಾಯಿದೆ. ಯಾಕೆ ಗೊತ್ತಾ, ಮಾತಿಗೆ ಮುಂಚೆ I accept this, I accept this, I accept this ಅಂತಾರಲ್ಲ, ನನಗೇನನ್ಸುತ್ತೆ ಗೊತ್ತಾ, ಯೋ ಫಸ್ಟ್ ಗೇಮ್ ಆಡಯ್ಯ ಅನಿಸುತ್ತೆ. ಯಾಕೆ ಗೊತ್ತಾ, ಈಗ ಧ್ರುವಂತು ಹೆಂಗೆ ಗೊತ್ತಾ, ಓಕೆ ನಾನು ಈಗ ಒಂದು ಕಂಫರ್ಟ್ ಝೋನಲ್ಲಿದ್ದೀನಿ, ಓಕೆ ಮಲ್ಲಮ್ಮ ಜೊತೆ ಒಂದು ಕಂಫರ್ಟಾಗಿ ನಿಂಗೆ ಮೂವ್ ಆನ್ ಆಗೋಣ ಒಂದು 4-5 ವಾರ ಅಂತೇಳಿ ಆಯಿತಾ ಅವರು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಆದರೆ ನಾನು ಧ್ರುವಂತಿಗೆ ಹೇಳ್ತಾ ಇದ್ದೀನಿ, ಧ್ರುವಂತ್ ನಿಮ್ಮ ಗೇಮ್ ಏನೂ ಇಲ್ಲ, ಏನೂ ಇಲ್ಲ. ನೀವು ಹೆಂಗೆ ಇದ್ದೀರಾ ಅಂತಂದರೆ ಬಿಗ್ ಬಾಸ್ ಮನೇಲಿ ಒಂಥರ ಪ್ರಾಪರ್ಟಿ ಆಗಿಬಿಡ್ತಾ ಇದ್ದೀರಾ. ಗೊತ್ತಿಲ್ಲ ನನಗೆ, ಒಂದು ವಾರ 2 ವಾರದಲ್ಲಿ ನೀವು ಹೊರಗೆ ಬರುವಂತಹ ಎಲ್ಲ ಸಾಧ್ಯತೆಗಳು ನನಗೆ ಕಾಣ್ತಾ ಇದೆ. ಇದಾದ ನಂತರ ನಮ್ಮ PT master ಯಾರಪ್ಪ, ನಮ್ಮ ರಘು ಅವರು PT master ಆಗ್ಬಿಡೋದು. ಅಂದರೆ ಪ್ರಿನ್ಸಿಪಾಲ್ ಜೊತೆಗೆ ವಿತ್ PT master ಆಗಿ ಅವರಿಗೆ ಒಂದು ಯೋಗ ಹೇಳ್ಕೊಡ್ತಾರೆ. ಅಲ್ಲೊಂದು ಸ್ವಲ್ಪ ಕಾಮಿಡಿ ನಡೆಯುತ್ತೆ. ನಮ್ಮ ಯಾರು ಗಿಲ್ಲಿ ನಟ ಕಾಮಿಡಿ ಮಾಡ್ತಾರೆ, ಚಂದ್ರಪ್ರಭಾ ಮತ್ತು ಗಿಲ್ಲಿ ನಟಂದು. ಅದೆಲ್ಲ ಆದಮೇಲೆ ಕಬಡ್ಡಿ ಗೇಮ್ ಸ್ಟಾರ್ಟ್ ಆಗುತ್ತೆ. ಕಬಡ್ಡಿ ಗೇಮು ಏನು ಗೊತ್ತು ನಿಮ್ಗೆಲ್ಲರಿಗೂ ಗೊತ್ತು, ರೆಡ್ ಟೀಮು ಮತ್ತು ಬ್ಲೂ ಟೀಮು ಆಯಿತಾ. ರೆಡ್ ಟೀಮು ಬ್ಲೂ ಟೀಮು ಎರಡೂ ಕಬಡ್ಡಿ ಆಡೋಕ್ಕೆ ಇಳಿತಾರೆ. ಅಂದರೆ ಹೆಣ್ಮಕ್ಳಿಗೆ, ಅಂದರೆ girls versus girls, boys versus boys ಈ ಥರ ನಡೆಯುತ್ತೆ. ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ, ಎಲ್ಲರೂ ಗೇಮ್ ಆಡ್ತಾರೆ. ಬಟ್ ಏನು ಗೊತ್ತಾ, ಗೇಮ್ ಆಡೋದು ಬೇರೆ, ದಬ್ಬಾಳಿಕೆ ಮಾಡೋದು ಬೇರೆ. ಈ ಕಡೆ ರಕ್ಷಿತಾ ಜಾನ್ವಿ ಆಡೋ ಗೇಮನ್ನು ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಯಾರಿಗೆ? ಅಶ್ವಿನಿ ಟೀಮ್ ಅವರಿಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ, ಆಯಿತಾ. ಅಂದರೆ ಅವ್ರು ಮಾಡಿದ್ದೇ ರೈಟು, ಅವ್ರು ಮಾಡಿದ್ದೇ ಕರೆಕ್ಟು, ಆಯಿತಾ. ಬಟ್ ಇವ್ರು ಎಷ್ಟೇ ಚೆನ್ನಾಗಿ ಗೇಮ್ ಆಡಿದ್ರು ಕೂಡ ಅಶ್ವಿನಿಗೆ ಅದು ಒಂಥರ ಹೆಂಗೆ ಅಂತಂದರೆ ಅವ್ರು ಮಾಡಿದ ತಪ್ಪು. ಪಾಪ ಜಾನ್ವಿನೂ ಮತ್ತು ರಕ್ಷಿತನೂ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು, ಅದನ್ನು ಅವ್ರು ಒಪ್ಕೊಳಕ್ಕೆ ರೆಡಿ ಇರಲಿಲ್ಲ ಅಶ್ವಿನಿ ಗೌಡ ಟೀಮು.
ಕೊನೆಗೆ ಒಂದು ಆಪದನ್ನೇ ಒರೆಸ್ಬಿಟ್ರು, ರಕ್ಷಿತಾ ರಾಶಿಕನ್ಯ ಮಣ್ಣು ತೂರಿದ್ಲು ಅಂತೇಳಿ. ಚೆನ್ನಾಗಿ ನಡೀತು ಗೇಮನ್ನು. ಗೇಮು ಅಂತ ಬಂದಾಗ ಎಲ್ಲರೂ ಗೇಮನ್ನು ಆಡಿದ್ರು. ನಾನು ಈ ಗೇಮ್ ಬಗ್ಗೆ ಯಾವ ಟೀಮನ್ನು ಕೂಡ ನಾನು ಇದು ಮಾಡಲ್ಲ. ಎಲ್ಲರೂ ಗೇಮು ಅಂತ ಬಂದಾಗ ಗೇಮು ಮೂಡಲ್ಲಿದ್ದರು, ಗೇಮ್ ಆಡಿದ್ರು, ಚೆನ್ನಾಗಿ ಆಡಿದ್ರು. ಮತ್ತು ಕೂಡ ಅಶ್ವಿನಿ ಗೌಡ ಟೀಮನ್ನೇ ವಿನ್ ಆಯಿತು ಅಲ್ಲಿ, ಆಯಿತಾ. ನಮ್ಮ ಅಲ್ಲ ಗಿಲ್ಲಿ ನಟ ತುಂಬ ಸ್ಟ್ಯಾಂಡ್ ತಗೊಳಕ್ಕೆ ಪ್ರಯತ್ನ ಪಟ್ಟರು, ತುಂಬ ಹೇಳಿದ್ರು, ಆಯಿತಾ. ನಿಮ್ಮ ಟೀಮೇ ಬೇಡ ನನಗೆ ಕೊನೆಗೆ, ನೀವು ಬರೀ ಮಾಡೋದೆಲ್ಲ ರಾಂಗು, ನೀವು ತಪ್ಪು ಅನ್ನೋದನ್ನು ಕೂಡ ಗಿಲ್ಲಿ ನಟ ಓಪನ್ನಾಗಿ ಹೇಳಿದ್ರು. ಅಲ್ಲಿಗೆ ಮುಗೀತು ಗೇಮು. ಅದಾದ ಮೇಲೆ ಅಲ್ಲಿರೋದು ರಿಯಲ್ ಆಟ. ರಿಯಲ್ ಆಟ ಏನು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಮ್ಯಾನ್ ಆಫ್ the student ಅಂದರೆ ಮ್ಯಾನ್ ಆಫ್ the ಸ್ಟೂಡೆಂಟನ್ನು ಆಯ್ಕೆ ಮಾಡಬೇಕು ಗೆದ್ದಂಥ ತಂಡ. ಗೆದ್ದಂಥ ತಂಡ ಮ್ಯಾನ್ ಆಫ್ the ಸ್ಟೂಡೆಂಟನ್ನು ಆಯ್ಕೆ ಮಾಡ್ಕೊಳೋ ಒಂದು ಇದರಲ್ಲಿ ವೋಟ್ಸ್ ಅಂದರೆ ಅಲ್ಲಿ ಅವ್ರ ಟೀಮಲ್ಲಿ ಎಷ್ಟು ಜನ ಕಂಟೆಸ್ಟೆಂಟ್ ಇದ್ದಾರೆ ಅವರು ವೋಟ್ ಹಾಕಬೇಕು. ಆ್ಯಕ್ಚುಲಾಗಿ ನಿಜವಾಗ್ಲೂ ಇದ್ದು ಚೆನ್ನಾಗಿರೋದು ಅಂದರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಗಿಲ್ಲಿ ನಟ ಅವ್ನು ಏನೇ ಕಾಮಿಡಿ ಮಾಡಿದ್ರು ಸತ್ಯ ಮಾತಾಡ್ತಾನೆ, ಸತ್ಯದ ಪರವಾಗಿರ್ತಾನೆ, ಕಾಲೆಳೆಯ ನೆಪದಲ್ಲಿ ಬುದ್ಧಿನೂ ಹೇಳೋಕ್ಕೆ ಟ್ರೈ ಮಾಡ್ತಾನೆ, ಆಯಿತಾ. ನಾನು ಅದನ್ನು ತುಂಬ ಕಡೆ ಅಬ್ಸರ್ವ್ ಮಾಡಿದ್ದೀನಿ. ಅವ್ನು ಕರೆಕ್ಟಾಗಿ ರಾಶಿಕನಿಗೆ ಓಟ್ ಹಾಕಕ್ಕೆ ರೆಡಿನೇ ಇಲ್ಲ. ನನಗೆ ನಾನು ಓಟ್ ಹಾಕೊಳ್ತೀನಿ, ನನ್ನ ಓಟು ನಾನು ಯಾವುದೇ ಕಾರಣಕ್ಕೂ ನಾನು ಚೇಂಜ್ ಮಾಡಲ್ಲ. ನಾನು ಯಾಕೆ ಚೇಂಜ್ ಮಾಡಬೇಕು? ವಾಯ್ ನಾನು ಯಾಕೆ ಚೇಂಜ್ ಮಾಡಬೇಕು? ನಾನು ಮಾಡಲ್ಲ. ನಾನು ಅವಳಿಗಿಂತ ಬೆಟ್ರಾಗಿ ಮಾಡಿದ್ದೀನಿ, ನಾನು ಅವಳಿಗಿಂತ ಬೆಟ್ರು, ನಾನು ಯಾಕೆ ರಾಶಿಕನಿಗೆ ಓಟ್ ಹಾಕಬೇಕು? ಅವನು ಕೊನೆವರೆಗೂ ಹಾಕಲೇ ಇಲ್ಲ, ಕೊನೆವರೆಗೂ ಅವನು ಅದಕ್ಕೆ ಒಪ್ಪಲೇ ಇಲ್ಲ, ಆಯಿತಾ. ಪಾಪ ಹೊರಗಡೆ ಲಿವಿಂಗ್ ಏರಿಯಾದಲ್ಲಿ ಸೋಫಾದಲ್ಲಿ ಕೂತಂತಹ ಕಾವ್ಯ ಮತ್ತು ರಕ್ಷಿತಾ ಅವರಿಗೆಲ್ಲ ಒಂದು ಕ್ಯೂರಿಯಾಸಿಟಿ, ಅಂದರೆ ಏನು ಇವ್ರು ಇಷ್ಟೊತ್ತೆಲ್ಲ ಆಯಿತಾ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ ಏನಿದೆ ಅಂತ. ಆಮೇಲೆ ಕೊನೆಗೆ ಬರ್ತಾರೆ, ಬಜರ್ ಆಗುತ್ತೆ, ಬರ್ತಾರೆ. ಅಶ್ವಿನಿ ಗೌಡ ಹೇಳ್ತಾರೆ, ನಾವು ರಾಶಿಕನ್ನ ಮ್ಯಾನ್ ಆಫ್ the student ಅಂತ ಸೆಲೆಕ್ಟ್ ಮಾಡಿದ್ದೀವಿ ಅಂತ. ಆಮೇಲೆ ಬಿಗ್ ಬಾಸ್ ಏನಂತ ಹೇಳ್ತಾರೆ, ಇಲ್ಲ ನಿಮ್ಮ ಟೀಮಲ್ಲಿರೋರು ಎಲ್ಲರೂ ಒಪ್ಪಿದ್ರೆ ಮಾತ್ರ Rashika man of the student ಆಗೋದು ಅಂತಾರೆ. ಆದರೆ ಸ್ಪಂದನ ಸೋಮಣ್ಣ ಓಕೆ ಆ ಕಡೆ ಕೋಟ್ ಹಾಕ್ತಾಳೆ, ಬಟ್ ಗಿಲ್ಲಿ ನಟ ಕೊನೆ ತನಕ ನಾನು ಹಾಕಲ್ಲ, ನನ್ನ ನೋಟ್ ನನಗೆ ಇರಲಿ, ಆಯಿತಾ, ನಾನು ಅವಳಿಗಿಂತ ಬೆಟ್ರ ಕೊನೆ ತನಕ ಇದ್ದು ರಿಯಲ್ಲಾಗಿ ಚೆನ್ನಾಗಿದ್ದಿದ್ದಂದರೆ ಇದು. ಅಂದರೆ ಗಿಲ್ಲಿ ನಟ ಅವ್ರು ಏನು ಆಯಿತಾ ದಬ್ಬಾಳಿಕೆ ಮಾಡ್ಕೊಂಡು ಅವತ್ತಿನ ಎಪಿಸೋಡನ್ನು ಮುಕ್ತಾಯ ಮಾಡೋಕ್ಕೆ ನೋಡಿದ್ರು. ಇದೇ ಗಿಲ್ಲಿ ನಟ ಒಂದು ಚೆಕ್ ಮಾಡಿಟ್ರು, ಏ ನೀವು ನೋಡಿರಿ ನೀವು ಮಾಡಿದ್ದೆಲ್ಲ ಆಯಿತಾ, ನಾನು ಹಾಕಲ್ಲ ಆಯಿತಾ, ನನ್ನ ನೋಟ್ ನನಗೆ ಇರಲಿ ಅಂತ. ಸೂಪರಾಗಿ ಗೇಮ್ ಇತ್ತು. ಆಮೇಲೆ ಇನ್ನೊಂದು ವಿಷಯ ಹೇಳಲೇಬೇಕು, ಕಾವ್ಯ ಮತ್ತು ಗಿಲ್ಲಿ ನಟ ಇಬ್ಬರದು ಹೆಂಗೆ ಗೊತ್ತಾ, ಅವ್ರೊಂಥರ ಟಾಮ್ ಅಂಡ್ ಜೆರಿ ಇದ್ದಂಗೆ, ಅವ್ರನ್ನ ದೂರ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ. ಅಶ್ವಿನಿ ಗೌಡ ಮತ್ತು ರಿಷಾ ಗೌಡ ಭಾರಿ ಟ್ರೈ ಮಾಡ್ತಾ ಇದ್ದಾರೆ ಗಿಲ್ಲಿ ನಟನು ಮತ್ತು ಕಾವ್ಯನೂ ದೂರ ಮಾಡಬೇಕಂತ. ಅಷ್ಟು ಈಸಿ ಅಲ್ಲ, ಯಾಕೆ ಅಂತಂದರೆ ಸಮ್ ಬಾಂಡ್ಸ್ are special.
ನಾವು ಅದರೊಳಗಡೆ ಹೋಗಿ ನಾವು ಅವ್ರನ್ನ ಏನೋ ದೂರ ಮಾಡ್ತೀವಿ ಅನ್ನೋದು ಅದಷ್ಟು ಈಸಿ ಅಲ್ಲ. ಯಾಕೆಂತಂದರೆ ಅವ್ರಿಗೊಂದು ಗುಡ್ ಬಾಂಡ್ ಇದೆ, ಗುಡ್ ಫ್ರೆಂಡ್ಶಿಪ್ ಇದೆ. ಅಂದರೆ ಅವರು ಒಬ್ರಿಗೊಬ್ರು ಆಗ್ತಾರೆ, ಅವ್ರು ಏನೇ ತರಲೆ ಮಾಡಿದ್ರು, ಏನೇ ಕಾಮಿಡಿ ಮಾಡಿದ್ರು. ಆದರೆ ನಿನ್ನೆ ಎಪಿಸೋಡಲ್ಲಿ ನನಗೆ ರಿಷಾ ಗೌಡ ಆಯಿತಾ ಏನೋ ನಂದೆಲ್ಲಿಡ್ಲಿ ಅಂತ ಮಧ್ಯಕ್ಕೆ ಬರ್ತಾಳಲ್ಲ, ನಂಗೆ ಅದೊಂಚೂರು ಇರಿಟೇಟ್ ಆಗುತ್ತೆ. ಇವತ್ತಿನ ಎಪಿಸೋಡ್ ಇದು ಬುಧವಾರದ ಎಪಿಸೋಡಿನ ರಿವ್ಯೂ. ಎಪಿಸೋಡ್ ಚೆನ್ನಾಗೇ ಇತ್ತು. ಯಾರು ಯಾರು ಬಂಡವಾಳ ಏನು ಅನ್ನೋದು ಅರ್ಥ ಆಗ್ತಾ ಇದೆ. Bigg Boss Kannada season 12 day by day, day by day ಅದೇನೋ ಹೇಳ್ತಾರಲ್ಲ, ಗಟ್ಟಿ ಯಾರು ಆಯಿತಾ ಟೊಳ್ಳು ಯಾರು ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಆಯಿತಾ ನಾಳೆ ಪ್ರೋಮೋದಲ್ಲಿ ಏನೇನು ಬರುತ್ತೆ ಅನ್ನೋದು. ಬುಧವಾರದ ಎಪಿಸೋಡಿನ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.